ಅಂಬಾಜಿದುರ್ಗ ಬೆಟ್ಟದ ದುಷ್ಟ ಸಂಹಾರ ಶ್ರೀ ವೀರಾಂಜನೇಯ ಸ್ವಾಮಿಗೆ ವೀಳ್ಯದೆಲೆ ವಿಶೇಷ ಅಲಂಕಾರ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಬೆಟ್ಟದ ಮೇಲೆ ನೆಲೆಸಿರತಕ್ಕಂಥ ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಪುರಾತನ ವಿಗ್ರಹ ದುಷ್ಟ ಸಂಹಾರ ಶ್ರೀ ವೀರಾಂಜನೇಯ ಸ್ವಾಮಿಗೆ ಹನುಮ ಜಯಂತಿಯ ಅಂಗವಾಗಿ ವೀಳ್ಯದೆಲೆ ವಡಮಾಲ ವಿಶೇಷ ಅಲಂಕಾರಗಳಿಂದ ಪೂಜೆ ಕೈಂಕರ್ಯಗಳು ನೆರವೇರಿಸಲಾಯಿತು. ವೀರಾಂಜನೇಯ ಸ್ವಾಮಿ ದೇವಾಲಯಕ್ಕೆ ಭಕ್ತಾದಿಗಳು ಭೇಟಿ ನೀಡಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಹರಕೆ ಹೊತ್ತು ಪ್ರಾರ್ಥನೆಯನ್ನು ಸಲ್ಲಿಸಿದರು. ಸಣ್ಣ ಗುಡಿಯಾಗಿ ಶಿಥಿಲಾವಸ್ಥೆಯಲ್ಲಿರ್ತಕ್ಕಂಥ ಒಂದು ಸ್ವಾಮಿ ವಿಗ್ರಹವನ್ನು ಜೀರ್ಣೋದ್ಧಾರ ಮಾಡಿ ಉತ್ತಮ ದೇವಾಲಯ ನಿರ್ಮಿಸಿ ಬರುವ ಭಕ್ತಾದಿಗಳಿಗೆ ನಿತ್ಯ ಅನ್ನದಾಸೋಹ, ನೀರಿನ ಸೌಲಭ್ಯ, ಶೌಚಾಲಯವನ್ನು ಕಲ್ಪಿಸಿ ಆಶ್ರಯ ನೀಡಲಾಗಿದ್ದು, ಹೆಚ್ಚಿನ ಭಕ್ತಾದಿಗಳು ಸಹ ಇಲ್ಲಿಗೆ ಆಗಮಿಸುತ್ತಿದ್ದಾರೆ ಎಂದು ದೇವಾಲಯದ ಧರ್ಮದರ್ಶಿಗಳಾಗಿರ್ತಕ್ಕಂತಹ ಕವಲಗಾನಹಳ್ಳಿ ನಾರಾಯಣಸ್ವಾಮಿ ತಿಳಿಸಿದರು. ಅಂಬಾಜಿದುರ್ಗ ಬೆಟ್ಟದ ಈ ಒಂದು ಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ದೇವರ ದರ್ಶನ ಪಡೆದು ಇಲ್ಲಿ ಸಂಕಲ್ಪ ಮಾಡಿಕೊಂಡು ಎರಡು ತೆಂಗಿನಕಾಯಿ ದೇವರಿಗೆ ಅರ್ಪಿಸಿ ಅಲ್ಲಿ ನಲವತ್ತ ಒಂದು ಪ್ರದಕ್ಷಿಣೆ ಮಾಡಿದ ಸಂದರ್ಭದಲ್ಲಿ ಇಷ್ಟಾರ್ಥಗಳು ಸಿದ್ಧಿಯಾಗ್ತವೆ ಅಂತಕ್ಕಂಥದ್ದು ಇಲ್ಲಿನ ಭಕ್ತಾದಿಗಳ ಒಂದು ನಂಬಿಕೆಯಾಗಿದೆ. ಈ ಒಂದು ಸಂದರ್ಭದಲ್ಲಿ ಭಕ್ತಾದಿಗಳು ತಾವು ಯಾವ ರೀತಿಯಾಗಿರ್ತಕ್ಕಂಥ ರೀತಿಯಲ್ಲಿ ತಿಳಿಸ್ತಾರೆ ಅಂತಕ್ಕಂಥ ನಾವಿಲ್ಲಿ ಕಾಣಬಹುದಾಗಿದೆ.
ನಡ್ಕೊಂಡೆಲ್ಲ ಬರ್ತಿದ್ದೋ. ನಡ್ಕೊಂಡು ಬರ್ಬೇಕಾದ್ರೆ ಭಗವಂತನ ರೂಪದಲ್ಲಿ ಯಾರೋ ಒಬ್ಬರು ಬಂದರು. ಬಂದು ನಮ್ಮನ್ನ ಚಿಂತಾಮಣಿಯವರಿಗೆ ಬಿಟ್ಕೊಟ್ರು. ಅವ್ರು ಬಿಟ್ಕೊಟ್ಟಿದ ಮೇಲೆ ನಮಗೆ ಅನುಕೂಲ ಆಗಿದೆ. ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂದರೆ ಭಗವಂತನೇ ಕಾರಣ. ಮಂಜುಲಿಂಗ ಮೈಸೂರಿಂದ ಆಚೆ ಕೆ ಆರ್ ಅಲ್ಲಿಂದ
ಅಲ್ಲಿಂದ ಬಂದು ಏನು ಏನು ಉದ್ದೇಶ ಈ ಕಡೆ ಬತ್ತಿರ್ ಬರೋದಕ್ಕೆ ದೇವರು ಇದ್ರೆ?
ಬರೋಕ್ಕೆ ಉದ್ದೇಶ ಅಂದರೆ ಭಗವಂತ ನಮಗೆ ತುಂಬ ಒಳ್ಳೇದು ಮಾಡಿದ್ದಾರೆ. ಕ ತುಂಬ ಕಷ್ಟದಲ್ಲಿದ್ದೋ, ತಿನ್ನಕ್ಕೆ ಬಿಟ್ಟಿದ್ದ ಟೈಮಿಗೆ ದಾರಿ ತೋರಿಸಿದ್ದಾರೆ.
ಇವತ್ತೇನೇನು ಹರಕೆ ಉಟ್ಕೊಂಡಿದ್ರಿ ಅಲ್ಲಿ?
ಹರಕೆ ಏನಿಲ್ಲ, ಪ್ರತಿ ವರ್ಷ ಮ ಹನುಮಾನ್ ಜಯಂತಿ ಬರ್ತೀವಿ, ಇದೇ ರೀತಿ ಮಾಡ್ತೀವಿ.
ಇವತ್ತೇನೇನು ಮಾಡಿದ್ರಿ ಈ ಕಡೆ?
ಇಲ್ಲಿ ಉದ್ದಿನವಡೆ ಮತ್ತು ನಿಂಬೆಹಣ್ಣಾರ ಅನ್ನ ಸಂತರ್ಪಣೆ.
ಹನುಮಂತಿ ಹನುಮಾನ್ ಜಯಂತಿ ದಿವಸ ಪ್ರತಿಯೊಂದು ಅನ್ನದಾನ, ಲಾಡುಗಳು ಮತ್ತು ಉದ್ದಿನ ವಡೆ ಹಾರ, ನಿಂಬೆಹಣ್ಣು ಹಾರ, ಪ್ರತಿಯೊಂದು ಸೇವೆಯೂ ಬೆಳಗ್ಗೆ ಪಂಚಾಮೃತ ಅಭಿಷೇಕ ಮಾಡಿ ವಿಶೇಷವಾಗಿ ಹೂವಿನ ಅಲಂಕಾರ ಮಾಡಿ ಪ್ರತಿ ವರ್ಷ ವರ್ಷ ಹನುಮಾನ್ ಜಯಂತಿ ಪ್ರಯುಕ್ತ ಇವರೇ ಸ್ವಾಮಿಗಳೇ ಮಾಡ್ತಾಯಿದ್ದಾರೆ. ಮೈಸೂರಿಂದ ಬಂದಿದ್ದಾರೆ.
ಸರ್, ನಮಗೆ ತುಂಬ.
ಕಷ್ಟದಲ್ಲಿತ್ತು, ಒಂದು ಹೊತ್ತು ತಿನ್ನೋಕ್ಕೂ ಇಲ್ಲದಿರೋ ಟೈಮ್ನಲ್ಲಿ ಭಗವಂತ ದಾರಿ ತೋರಿದ್ದಾನೆ.
ಇಲ್ಲಿಗೆ ಬರೋದಕ್ಕೆ ಮಾರ್ಗ ಯಾವ ಥರ ಆಯಿತು?
ಬರೋದಕ್ಕೆ ಮಾರ್ಗ ಟಿ ವಿ ನೈನೇ. ಟಿ ವಿ ನೈನ್ ನ್ಯೂಸಲ್ಲಿ ನೋಡ್ಕೊಂಡು ಬಂದು, ನ್ಯೂಸಲ್ಲಿ ನೋಡ್ಕೊಬಂದು ಕೆಳಗಡೆ ಎಪ್ಪೆಲ್ಲಿ ಗಾಡಿ ಕೆಟ್ಟೋಯ್ತು. ಗಾಡಿ ಕೆಟ್ಟೋಗಿ ನಾವು ನಡ್ಕೊಂಡು ಯಾವ ರೀತಿ ಹೋಗೋದು ಅನ್ನೋ ಮಟ್ಟದಲ್ಲಿದ್ದಾಗ ವಿಜಯ್ ಅವರು ಅಂತ ನನ್ನ ಫ್ರೆಂಡು ನಾನು ಇಬ್ಬರು ಬಂದಿದ್ದು. ಬಂದು ಇಲ್ಲಿ ಹೋಗ್ಬೇಕಾದ್ರೆ ಒಬ್ಬರು ವಾಪಸ್ ಕೆಳಗಡೆ ಕರ್ಕೊಂಡೋಗ್ಬಿಟ್ಟು ಚಿಂತಾಮಣಿಯವರಿಗೆ ಗಾಡಿನ ತಳ್ಕೊಂಡು ಹೋಗ್ಕೊಟ್ರು. ಅಲ್ಲಿ ನಮ್ಮ ಹತ್ರ ದುಡ್ಡು ಇರಲಿಲ್ಲ, ತುಂಬ ಕಷ್ಟದಲ್ಲಿ ಬಂದಾಗ ಚಿಂತಾಮಣಿಯಲ್ಲಿ ಗಾಡಿ ರೆಡಿ ಮಾಡಿಬಿಟ್ಟು ನಮಗೆ ದುಡ್ಡೇ ಬೇಡ ಅಂತ ಅಂದ್ಬಿಟ್ಟು ಕಳಿಸ್ಬಿಟ್ರು. ಆ ರೀತಿ ಎಷ್ಟು ಚಾರ್ಜು ಅಂತಂದಾಗ ಅವ್ರು ದುಡ್ಡೇ ಬೇಡ ಅಂತಂದ್ರು. ಭಗವಂತನ ರೂಪದಲ್ಲೇ ತಾನೇ ಬಂದಿದ್ದು ಅವ್ರಿಗೆ. ನಮಗೆ ಅವ್ರು ಯಾರು ಏನು ಅಂತ ಗೊತ್ತಿಲ್ಲ, ಎಂತಿಲ್ಲ. ಬೆಂಗಳೂರವರಿಗೆ ಹೋದರೂ ಏನೂ ಪ್ರಾಬ್ಲಮ್ ಆಗಲಿಲ್ಲ ಗಾಡಿ. ಆ ರೀತಿ
ಕುಂದಾಪುರ ತಾಲೂಕು, ಇರೋದು ಬ್ಯಾಂಗ್ಳೂರ್. ತುಂಬ ರೆಸ್ಟೋರೆಂಟ್ ಮಾಡ್ತಿದ್ದೆ ಮುಂಚೆ. ಇಲ್ಲಿ ಈ ದೇವಸ್ಥಾನ ಯೂಟ್ಯೂಬ್ ನೋಡಿ ಬಂದಿರೋದು. ಲಾಕ್ಡೌನ್ ಸುಮಾರು ನಲವತ್ತೈದು ಲಕ್ಷ ಕಳ್ಕೊಂಡಿರ್ತೀನಿ. ಇಲ್ಲಿ ಬಂದು ಹದಿನೈದು ದಿವಸಕ್ಕೆ ನನ್ನ ರಿಸಲ್ಟ್ ಸಿಕ್ಕು ಶುರುವಾಯಿತು. ಅಂದರೆ ಎರಡು ತೆಂಗಿನಕಾಯಿ ಕಟ್ಟಬೇಕು, ಇಲ್ಲಿ ನಲವತ್ತೆಂಟು ಪ್ರದಕ್ಷಿಣೆ ಮಾಡ್ಬೇಕಂತ ಹೇಳಿದರು. ಇವ್ರ ಮುಖಾಂತರ ಬಂದಿರೋದು ನಾನು. ತುಂಬ ಅದ್ಭುತವಾಗಿ ಪವಾಡ ರೂಪದಲ್ಲಿ ನೋಡಿದೆ. ಆಮೇಲೆ ಇಲ್ಲುವಾಗಿ ಒಂದು ರೈಸ್ ಒಂದು ಮಾಮೂಲಿ ಹೋಟೆಲ್ ಅಂದರೆ ಒಂದು ಐದು ಕೆ ಜಿ ಹತ್ತು ಕೆ ಜಿ ರೈಸ್ ಮಾಡುವಂಥ ಅನುಭವ ಇದೆ. ಇಲ್ಲಿ ಒಂದು ಐವತ್ತು ಕೆ ಜಿ ಅಂದರೆ ಒಂದು ಹಾಫ್ ಆನ್ ಅವರ್ ಒನ್ ಅವರಲ್ಲಿ ನಾನು ಮಾಡ್ಕೊಡ್ತೀನಿ. ಅದು ಹನುಮನ್ ಪವಾಡ ಅಂತ ಹೇಳ್ಬೋದು, ನನ್ನಿಂದಲ್ಲ. ಆಮೇಲೆ ಎಷ್ಟೇ ಐದು ಸಾವಿರ ಆರು ಸಾವಿರ ಜನಕ್ಕೆ ಸೇವೆ ಮಾಡೋ ದಿನ ಒಂದೇ ದಿನಕ್ಕೆ ಮಾಡಿದಂಥ ದಿನ ಇದೆ. ಅದು ಬೇರೆ ಕಡೆ ಎಲ್ಲೂ ಸಾಧ್ಯ ಇಲ್ಲ. ಆಮೇಲೆ ಒಂದು ಕೊಟ್ಟು ಕೊತ್ತಂಬರಿ ಸೊಪ್ಪು ತಂದರೆ ಒಂದು ಐದು ಕೆ ಜಿ ರೈಸ್ ಮಾಡ್ಬೋದು. ಇದ್ರಲ್ಲಿ ಐವತ್ತು ಕೆ ಜಿ ರೈಸ್ ಒಂದು ಬೇಕಂದ್ರೆ ಒಂದು ಕಟ್ಟು ಕೊತ್ತಂಬರಿ ಕವರ್ ಆಗುತ್ತೆ. ಆ ಥರ ಒಂದು ಪವಾಡ ಇದೆ. ಮತ್ತು ಹನುಮನ್ ನಂಬಿದವರು ಯಾರಿಗೂ ಮೋ ಇಲ್ಲಿ ತನಕ ಯಾವುದೇ ಥರ ಮೋಸ ಆಗಿಲ್ಲ. ನನ್ನ ಫ್ರೆಂಡ್ಸ್ ಸರ್ಕಲ್ ಒಂದು ಸುಮಾರು ಹತ್ತು ಜನ ಕರ್ಕೊಂಡು ಎಲ್ಲರಿಗೂ ಸಕ್ಸಸ್ ಆಗಿದೆ. ನಾವು ಎಷ್ಟು ನಂಬ್ತೀವಿ ಅಷ್ಟು ಸತ್ಯ ಇದೆ. ನಾವು ನಂಬಿಕೆ ಇಲ್ಲ ಅಂದರೆ ಅಲ್ಲಿ ಸತ್ಯ ಸಿಗಲ್ಲ. ನಾನು ಯಾವುದೇ ಫಂಕ್ಷನ್ ಇದ್ರೂ ಇಲ್ಲಿ ಕೂಡ ಬರ್ತಾ ಇರ್ತೀನಿ, ಅಂದರೆ ಸೇವೆಗಂತ. ನಾನಿಲ್ಲಿ ಸೇವೆ ಮಾಡಿದ್ರೆ ನಾನು ಮೂರು ಪಟ್ಟು ಭಗವಂತ ನನಗೆ ಬೇರೆ ರೂಪದಲ್ಲಿ ಕೊಡ್ತಾನೆ. ಆ ನಂಬಿಕೆ ನನಗೂ ಇವಾಗಲೂ ಇದೆ, ಮುಂದೆ ಆಗ್ತಾನೇ ಇದೆ. ಆಲ್ರೆಡಿ ಪವಾಡ ರೂಪದಲ್ಲಿ
ಅಂದರೆ ಒಂದು ರೂಪಾಯಿ ಒಂದು ರೂಪಾಯಿ ತಗೊಂಡಿರ ಫ್ರೀಯಾಗಿ ಬಂದ ಭಕ್ತಾದಿಗಳಿಗೆಲ್ಲ ಫ್ರೀಯಾಗಿ ಪ್ರಸಾದ ಸೇವೆ ಮಾಡ್ಕೊಡ್ತಾರೆ.
ನಾನಿಲ್ಲಿ ಬರಲಿ ಕೂಡ ಹನುಮನ ಅನುಗ್ರಹ ಸರ್. ಸುಮ್ಮನೆ ಇಲ್ಲಿ ಬಂದು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ದುಡ್ಡಿದ್ರು ಕೂಡ ಬರೋಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ದುಡ್ಡಿಲ್ಲದೆ ನಾವು ಎಷ್ಟೋ ಸರಿ ಸೇವೆ ಮಾಡಿದ್ವಿ. ಸ್ಟಾರ್ಟಿಂಗ್ ಒಂದು ನೂರೈದು ಜನಕ್ಕೆ ಸೇವೆ ಮಾಡೋ ಅಂತ ಇವ್ರು ಹೇಳಿದ್ರು. ಅವತ್ತು ಸಾವಿರದ ಇನ್ನೂರು ಜನ ಆದರು. ಇವ್ರು ಪೂಜೆ ಮಾಡೋಕ್ಕೂ ಆಗಿಲ್ಲ ಅವತ್ತಿನ ದಿವಸ ಆಗಿದ್ದ ಘಟನೆ. ಅವತ್ತು ನೂರೈದು ಜನ, ಇವತ್ತು ಅದೇ ಥರ ಆರು ಸಾವಿರ ಜನ ಮಾಡೋ ದಿನಗಳಿದೆ ಇಲ್ಲಿ. ಶಿವರಾತ್ರಿ ಟೈಮಲ್ಲಿ, ಹೊಸ ವರ್ಷ ಟೈಮಲ್ಲಿ ಒಂದು ಐದು ಸಾವಿರ ಮೂರು ಸಾವಿರ. ಮನೆ ದುರ್ಗಾದೇವಿ ಪ್ರತಿಷ್ಠಾಪನೆ ಇದೆ ಎರಡು ಸಾವಿರ ಜನಕ್ಕೆ ತನಕ. ಪವಾಡ ರೂಪದಲ್ಲಿ ತುಂಬ ನಡೀತಾ ಇದೆ. ಹೆಚ್ಚಿನ ಮಾಹಿತಿ ಸ್ವಾಮಿ ಕೇಳಿ ಹೇಳ್ತಾರೆ. ನಾನು ಕೆಲವೊಂದು ಗೊತ್ತಿರೋದು ಹೇಳ್ಬೋದು.
ಅವ್ರು ನಿದ್ದೆ ಮಾಡಿದ್ದಾರೆ ನೈಟೆಲ್ಲ, ನಿದ್ದೆ ಹೋಗ್ದಿರ.
ಇದೆಲ್ಲ ಭಗವಂತನ ಇಚ್ಛೆ.
ಅಂದರೆ ಭಗವಂತನ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ.
ಎಲ್ಲಕ್ಕೂ ಮೂಲ ಇವರೇ ಗುರುಗಳೇ.
ಆ ಕಾಯಿ ಕಟ್ತಾರೆ.
ಇಲ್ಲಿ. ಭಗವಂತ ಇಲ್ಲಿದ್ದಾರೆ ಅಂತಂದರೆ ಭಗವಂತ.
ಕಡೆ ಒಂದು ರಾಕ್ಷಸನ ಮರ್ದನ ಮಾಡಿರೋದು, ಮಹಿರಾವಣ ಮರ್ದನ ಬಂದು ದಕ್ಷಿಣ ಬಾಗಿಲು ಪೂರ್ವಾಭಿಮುಖ ತಿರ್ಕೊಂಡಿರೋದು. ಐಪುನ ದಕ್ಷಿಣ ಬಾಗಿಲ ಎಲ್ಲಿರ್ತದೆ ಆಂಜನೇಯ ಸ್ವಾಮಿ, ಅಲ್ಲಿ ತುಂಬ ಪವಾಡ. ಅಂದರೆ ಇಲ್ಲಿ ಸಾವಿರದ ಏಳ್ನೂರು ವರ್ಷ ಇತಿಹಾಸ ಐತೆ. ಆ ಇತಿಹಾಸ ಇರ್ತಕ್ಕಂಥಕ್ಕೋಸ್ಕರ ಅರಕೆಕಾಯಿ ಕಟ್ತಾರೆ. ಅರಕೆಕಾಯಿ ಎತ್ಕೊಂಡು ನಲವತ್ತೆಂಟು ಪ್ರದಕ್ಷಿಣೆ ಹಾಕ್ಬಿಟ್ಟು ಅರಕೆಕಾಯಿ ಪಾದಗಳ ಹತ್ರ ಇಟ್ಬಿಟ್ಟು ಹೋಗ್ತಾರೆ. ನಲವತ್ತೆಂಟು ದಿನ ಒಳಗಡೆ ಒಂದು ಸಂತಾನ, ಉದ್ಯೋಗ, ವ್ಯಾಪಾರ, ಕಲ್ಯಾಣ, ಮನೆ ಮನೇಲಿ ಏನೇನೋ ಸಮಸ್ಯೆಗಳಿದ್ರು ನಲವತ್ತೆಂಟು ದಿನ ಒಳಗಡೆ ಭಕ್ತಾದಿಗಳಿಗೆ ಒಳ್ಳೇದಾಗಿದೆ. ಮಗ್ಗ ಭಕ್ತಾದಿಗಳು ಬಂದು ಗೋದ ಗೋದಾನ ಮಾಡೋದು, ಅನ್ನದಾನಕ್ಕೆ ಸಹಾಯ ಮಾಡೋದು, ಮತ್ತು ದನ ದೇವಸ್ಥಾನಕ್ಕೆ ದನ ಸಹಾಯ ಮಾಡೋದು ಎಲ್ಲ ಭಕ್ತಾದಿಗಳಿಂದಲೇ ಇವತ್ತು ಇಷ್ಟೆಲ್ಲ ನಡೀತಾ ಇದೆ. ಪ್ರತಿದಿನ ಅನ್ನದಾನ ಐತೆ. ಮತ್ತು ನಾರಾಯಣ ಸ್ವಾಮಿ ಧರ್ಮಕರ್ತರು ಈ ಕ್ಷೇತ್ರಕ್ಕೋಸ್ಕರ ತುಂಬ ಅವ್ರ ಜೀವನನೇ ಮುಡುಪಾಗಿಟ್ಕೊಂಡು ಎರಡು ವಾಹನ ಫ್ರೀಯಾಗಿ ಭಕ್ತಾದಿನ ಕರ್ಕೊಂಡು ಬಂದು ಕ್ಷೇತ್ರನ ದರ್ಶನ ಮಾಡಿ ಮತ್ತೆ ಕರ್ಕೊಂಡೋಗಿ ಅಲ್ಲಿ ಬಿಡ್ತಾ ಇದ್ದೇನೆ. ಗೋಶಾಲೆ ಐತೆ, ಮೂವತ್ತು ನಾಟಿ ಹಸು ಐತೆ. ಪ್ರತಿದಿನ ಅನ್ನದಾನ ಬೆಳಿಗ್ಗೆ ಒಂಬತ್ತರಿಂದ ಸಾಯಂಕಾಲ ಆರು ಗಂಟೆವರೆಗೂ ಪ್ರತಿದಿನ ಅನ್ನದಾನ ನಡೀತಾ ಇದೆ. ಅಂದರೆ ರಸ್ತೆ ಸ್ವಲ್ಪ ಅನಾನುಕೂಲ ಆಗಿದೆ. ಗೌರ್ಮೆಂಟ್ ಆಗಲಿ ಯಾರನ್ನ ಸ್ವಲ್ಪ ರಸ್ತೆಗೆ ಅನುಕೂಲ ಮಾಡಿದ್ರೆ ಇನ್ನೂ ಕ್ಷೇತ್ರ ಮಹಾಕ್ಷೇತ್ರ ಆಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸರ್, ಬಂದಿರೋ ಅಂಥ ಭಕ್ತರು ಅವರಿಂದ ಧನ ಸಹಾಯ ಮಾಡಿಕೊಂಡು ಮತ್ತು ತರಕಾರಿ, ಬೇಳೆ ಪ್ರತಿಯೊಂದೂ ಬಂದಿರೋಂಥ ಭಕ್ತರೇ ಸಹಾಯ ಮಾಡ್ತಾರೆ ಸರ್. ಪರವಾಗಿಲ್ಲ, ಎಲ್ಲ ಬಂದಿರೋಂಥ ಭಕ್ತಿಯಿಂದ ಸೇವೆ ಕೊಟ್ಟಿರೋದ್ರಿಂದ ನಾವು ಇದೆಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ದಿನನಿತ್ಯ ಅನ್ನದಾನ ಇರುತ್ತೆ.
ಡೈಲಿ ಎಷ್ಟು ಜನ ಬಂದು ಇಲ್ಲಿ ಅನ್ನದಾಸೋಹದಲ್ಲಿ ಸ್ವೀಕಾರ ಮಾಡ್ತಾರೆ?
ಶನಿವಾರ ಭಾನುವಾರ ಅಂದರೆ ಒಂದು ಮೂರು ಸಾವಿರ ಎರಡು ಸಾವಿರ ಜನ ತನಕ ಬರ್ತಾರೆ. ಮತ್ತು ಕೆಳಗಡೆ ಕೈಲಾಸಗಿರಿ ಟೂರಿಸ್ಟ್ ಪ್ಲೇಸ್ ಅಲ್ವಾ, ಅಲ್ಲಿಂದ ಬಂದ ಜನ ಎಲ್ಲ ಒಂದು ಸ್ವಲ್ಪ ಜನ ಆದರೂ ಇಲ್ಲಿಗೆ ಬಂದೇ ಬರ್ತಾರೆ. ಮತ್ತು ಮಿನಿಮಮ್ ಅಂದರೆ ಬೇರೆ ಡೇ ಒಂದು ಸೋಮವಾರದಿಂದ ಶನಿವಾರ ಶುಕ್ರವಾರ ತನಕ ಒಂದು ಐನೂರು ಜನ ಆದರೂ ಬಂದೇ ಬರ್ತಾರೆ. ರೆಗ್ಯುಲರಾಗಿ ಡೈಲಿ ಅನ್ನದಾನ ಇದ್ದೇ ಇರುತ್ತೆ. ತಗೊಂಡು ಪ್ರಸಾದ ತಗೊಂಡು ಎಲ್ಲರೂ ಏನಾದರೂ ಅನ್ನದಾನಕ್ಕೆ ಕೊಡೋರು ಕೊಟ್ಬಿಟ್ಟು ಹೋಗ್ತಾ ಇರ್ತಾರೆ.
ಕ್ಷೇತ್ರದ ಮಹಿಮೆ ಬಗ್ಗೆ ಏನಾದರೂ ಹೇಳ್ತೀರಾ ಮೇಡಮ್?
ಸರ್, ಇದು ದುಷ್ಟ ಸಂಹಾರ ವೀರಾಂಜನೇಯ ಅಂದ್ಬಿಟ್ಟು ತುಂಬಾ ಇದು ಪವರ್ ಇದೆ, ತುಂಬಾ ಶಕ್ತಿ ಇದೆ. ಇದು ಸುಮಾರು ವರ್ಷ ಹಾಳು ಬಿದ್ದಿರೋಂಥ ದೇವಸ್ಥಾನ. ಇದು ನಾರಾಯಣ ಸ್ವಾಮಿ ಅನ್ನೋರು ಇದನ್ನ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಆಮೇಲೆ ನಮಗೂ ಅಷ್ಟೇ, ನಾವಿಲ್ಲಿ ಬಂದಮೇಲೆ ಸ್ಟಾರ್ಟಿಂಗಲ್ಲಿ ನಾನು ಎರಡು ಸಾವಿರ ಹದಿನೇಳಲ್ಲಿ ಬಂದಿರೋದು. ಬಂದಾಗ ಸುಮಾರು ಕಷ್ಟಗಳಲ್ಲಿ ನಾನು ಎದುರಿಸಿ ಇಲ್ಲಿ ಬಂದವಳು ಟೆಂಪಲ್ಗೆ. ನಾನು ಇಲ್ಲಿ ಬಂದಾದಮೇಲೆ ಸುಮಾರು ದೇವರು ಮಕ್ಕಳಿಗೋಸ್ಕರ ಮತ್ತು ಮನೆ ಕಡೆ ಬೋರ್ವೆಲ್ ಹಾಕ್ಸಿದ್ವಿ, ನೀರು ಬಂತು, ಎಲ್ಲ ಕಡೆಯಿಂದನೂ ನಮಗೆ ದೇವ್ರು ಅನುಕೂಲ ಮಾಡಿಕೊಟ್ಟಿದ್ದಾನೆ. ಪರವಾಗಿಲ್ಲ ಸರ್, ಈ ದೇವರಿಂದ ನಮಗೆ ನಮ್ಮ ಮನೆ, ನಮ್ಮ ಸಂಸಾರ, ನಮ್ಮ ಮನೆ ಕಡೆ ಎಲ್ಲ ತುಂಬ ಚೆನ್ನಾಗಿಟ್ಟಿದ್ದಾನೆ. ತುಂಬಾ ಪವರ್ ಇದೆ ಆಂಜನೇಯಂದು ಮತ್ತು ಶಿವ, ದುರ್ಗಾದೇವಿದು, ಮೂರು ಜನದು ತುಂಬಾ ಪವರ್ ಇದೆ. ಬಂದು ಹೋದಂಥ ಮ ಜನಕ್ಕೂ ಗೊತ್ತಾದರೆ ಮತ್ತೆ ಈ ಪವರ್ ಏನು ಅಂತ ಅವ್ರಿಗೂ ಸ್ವಲ್ಪ ಗೊತ್ತಾಗುತ್ತೆ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ನೇತ್ರಾವತಿ ಅಂತ.
ಯಾವ ಊರು?
ನಮ್ಮದು ಎ ಗುಟ್ಟಳ್ಳಿ, ನೇತ್ರಾವತಿ ಅಂತ ಎ ಗುಟ್ಟಳ್ಳಿ ನಮ್ಮದು. ಇಲ್ಲಿ ಡೈಲಿ ದೇವ್ರ ಸೇವೆ ಮಾಡಿಕೊಂಡು, ಇಲ್ಲಿ ಲೇಬರ್ ಬಿಲ್ಡಿಂಗ್ ಕೆಲಸ ಮಾಡಿಕೊಂಡು ಇಲ್ಲಿ ದಿನ ಬರ್ತೀನಿ.
ಇದು ಹನುಮ ಜಯಂತಿ ದಿವಸ ಇವತ್ತು. ಇದು ಒಳ್ಳೆ ಪ್ರವಾಸಿ ತಾಣ, ಇದು ಒಳ್ಳೆ ದೇವಸ್ಥಾನ. ಇದು ಮಹಿಮೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಇವತ್ತು ನಾವು ಇವತ್ತು ಬಂದಿದ್ವಿ. ಚೆನ್ನಾಗಿದೆ, ಒಳ್ಳೆ ಟೂರಿಸ್ಟ್ ಪ್ಲೇಸ್ ಇದು. ಆರಾಮಾಗಿ ಹೋಗ್ಬೋದು ಹೋಗ್ಬೋದು. ಚೆನ್ನಾಗಿ ದೇವಸ್ಥಾನ ಚೆನ್ನಾಗಿದೆ, ಅನುಕೂಲ ಚೆನ್ನಾಗಿದೆ. ಒಳ್ಳೆ ದೇವಸ್ಥಾನ, ಒಳ್ಳೆ ಬ ಅನ್ನ ಅನ್ನದಾಸೋಹ ನಡೀತಾ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.